ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda ಯೂಟ್ಯೂಬ್ ಚಾನಲ್. ಇವತ್ತು ಶುಕ್ರವಾರದ ಬೆಳಿಗ್ಗೆ ಖಾರ ಅವಲಕ್ಕಿ, ಸಿಹಿ ಅವಲಕ್ಕಿನ ಮಾಡಿದ್ದೆ. ರಾತ್ರಿ ರಸಮ್ ಇತ್ತು, ಸೊ ಅದಕ್ಕೋಸ್ಕರ ಮಧ್ಯಾಹ್ನ ಊಟ ಕಟ್ಟೋಕ್ಕೆ ಅಂತ ಅನ್ನ ಮಾಡಿದ್ದೆ. ಅದಾದಮೇಲೆ ಮಿಕ್ಕಿದ ಹಾಲನ್ನ ಈ ಥರ ಕಾಯಿಸಿ ಇಟ್ಟಿದ್ದೀನಿ.
ಬೆಳ್ಳಿ ನನ್ನ ಜೊತೆನೇ ಬೇಗನೆ ಎದ್ದಿದ್ದ, ನೋಡಿ ಹೇಗೆ ಮಾಡ್ತಾ ಇದ್ದಾನೆ.
10 ಗಂಟೆ ಆಯಿತು ನಮ್ಮ ಬೆಳ್ಳಿ ಮನಸ್ಸಷ್ಟೊತ್ತಿಗೆ. ಅವನು ಊಟ ಮಾಡಿದ್ನಲ್ಲ, ಅದಕ್ಕೆ ಮನಸ್ಕೊಟ್ಟೆ. ಈಗ ನಾನು ಊಟಕ್ಕೆ ಹಾಕ್ಕೊಂಡು ಕೂತಿದ್ದೀನಿ. ನಾನು ಊಟ ಮಾಡಾದಮೇಲೆ ಕಸ ಗುಡಿಸಿ ನೆಲ ಒರೆಸಿ ದೀಪ ಹಚ್ಕೋಬೇಕು. ಇವತ್ತು ಶುಕ್ರವಾರ ಬೇರೆ. ಊಟ ಮಾಡಿ ಆಮೇಲೆ ಸಿಗ್ತೀನಿ. ಶುಕ್ರವಾರದ ಪೂಜೆ ಮುಗೀತು. ಈಗ ತಾನೇ ಬಂದು ಕುತ್ಕೊಂಡಿದ್ದೀನಿ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು. ಪೂಜೆ ಎಲ್ಲ ಆಯ್ತಲ್ಲ, ಸೊ ಈಗ ಅಕ್ಕ ಕೂಡ ರಜಾ ಹಾಕಿದ್ದಾಳೆ. ಅವಳೇನೋ ಹಳೆ ಊರ ಮುಂದೆ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು ಅಂತ ಅಲ್ಲಿಗೆ ಹೋದ್ಲು. ಸುತ್ತಕ ಎಲ್ಲ ಕಳ್ಕೊಂಡಾಯ್ತಲ್ಲ, ಇನ್ಮೇಲೆ ಹೋಗ್ಬೋದು ಅಂತ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ಸೊ ಅದಕ್ಕೋಸ್ಕರ ಮಧ್ಯಾಹ್ನ ಅಡುಗೆ ಕೂಡ ನಾನೇ ಮಾಡಬೇಕು. ಮಾಮ ಬರ್ತಾರೆ, ಅಷ್ಟೊತ್ತಿಗೆ ಅವಳು ಬರ್ಬೋದು. ಸೊ ನೋಡೋಣ, ಅಡುಗೆ ಮಾಡಬೇಕು. ಅದಕ್ಕೆ ಟೈಮ್ ಬಂದು ಆಗಲೇ 11 ಗಂಟೆ ಆಗಿದೆ. ಇನ್ನೊಂದು 2 ಅವರ್ ಅಲ್ವಾ, ಸೊ ಬೇಗ ಅಡುಗೆ ಮಾಡ್ಕೊಬಿಡ್ಬೋದು. ಸಾಂಬಾರು ಮಾಡ್ಕೊಳ್ಳೋಣ ಅಂತ. ಸಿಹಿ ಅವಲಕ್ಕಿ ಸ್ವಲ್ಪ ಮಿಕ್ಕಿದೆ, ಖಾರ ಅವಲಕ್ಕಿ, ಸಿಹಿ ಅವಲಕ್ಕಿ. ಸೊ ಫಸ್ಟ್ ಅಡುಗೆ ಸ್ಟಾರ್ಟ್ ಮಾಡ್ಕೊಬಿಡ್ತೀನಿ. ಮತ್ತು ಕುಕ್ಕರ್ ಬೇಕು ನನಗೆ. 11:30 ಆಗ್ಬಿಟ್ಟಿದೆ, ನೋಡಿಲ್ಲ ಟೈಮ್ ನಾನು.
ಬೀನ್ಸ್ನ ಬಿಡಿಸ್ತಾ ಇದ್ದೆ. ಅಷ್ಟೊತ್ತಿಗೆ ನನ್ನ ಮಗನ ಎದ್ದಿದ್ದು ಸೌಂಡ್ ಆಯಿತು ಅಂತ ಹೋಗಿ ನೋಡಿದ್ರೆ ಅವನು ಎದ್ದೇ ಬಿಟ್ಟಿದ್ದ. ಅದಾದಮೇಲೆ ಕರ್ಕೊಬಂದು ಕೊಂಡ್ರಿಸ್ಕೊಂಡೆ.
ಬೆಳ್ಳಿ ಎದ್ದ, ನಮ್ಮ ಕೆಲಸ ಇನ್ಮೇಲೆ ಆಯ್ತು ಅಲ್ಲಪ್ಪ. ಯಾಕೆ ಎದ್ದೆ ನೀನು? ಹುಷ್ ಅಂದ್ಬಿಡ್ತಾ, ಅದೇನು ಅಂದೇ ಇಲ್ಲ.
ಚೆನ್ನಾಗಿ ನಿದ್ದೆ ಬಂದಿದ್ದರೆ ವಿಷಲ್ ಹೊಡೆದ್ರೂ ಎದ್ದೇಳೋದಿಲ್ಲ. ಬಟ್ ಇವತ್ತು ಏನೂ ಸೌಂಡ್ ಆಗಿಲ್ಲ, ಆದರೂ ಎದ್ಬಿಟ್ಟಿದ್ದ. ಇನ್ನೇನು ಮಾಡೋದಕ್ಕಾಗಲ್ಲ, ಕುತ್ಕೊಂಡು ಹಾಗೆ ಬಿಡಿಸ್ಕೊಂಡೆ. ಅದಾದಮೇಲೆ ಕ್ಲೀನಾಗಿ ವಾಶ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಹೆಚ್ಕೊಳ್ಳೋಕ್ಕೂ ಮುಂಚೆನೇ ತೊಳ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲ ಅಂತಂದರೆ ಅದರ ಸಣ್ಣದಾಗಿ ಕಟ್ ಮಾಡಿದಾಗೆಲ್ಲ ಇರುತ್ತಲ್ಲ, ಅದೆಲ್ಲ ಹೊರಟೋಗುತ್ತೆ. ಅದಾದಮೇಲೆ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಲೋಟ ಬೇಳೆ ಹಾಕ್ಕೊಂಡು ಇನ್ನೊಂದು ಅರ್ಧ ಲೋಟ ಹೆಸ್ರು ಕಾಳನ್ನ ಹಾಕ್ಕೊಂಡಿದ್ದೀನಿ. ಎರಡು ಕಾಳನ್ನು ಮಿಕ್ಸ್ ಮಾಡಿ ಅದಾದಮೇಲೆ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡೆ. ಅದಾದಮೇಲೆ ಬೀನ್ಸ್ ಕಟ್ ಮಾಡಿರೋದನ್ನ ಹಾಕ್ಕೊಂಡು ಅದಕ್ಕೆ 1.5 ಚೊಂಬಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಕಾಳೆಲ್ಲ ಸ್ವಲ್ಪ ರುಚಿ ಹಿಡೀಲಿ ಅಂತ ಅಂದ್ಬಿಟ್ಟು ಬೀನ್ಸ್ ಎಲ್ಲ ರುಚಿ ಇಟ್ಕೊಂಡ್ರೆ ಒಗ್ಗರಣೆ ಹಾಕೋಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಸ್ವಲ್ಪ ರುಚಿನೂ ಹಾಕಿ ಒಂದು 2 ವಿಷಲ್ ಹೊಡೆಸ್ಕೊಂಡೆ. ಸೊ ಒಂದು ವಿಷಲೇ ಸಾಕಾಗುತ್ತೆ, 2 ವಿಷಲ್ ಹೊಡ್ಸಿದ್ರೆ ಸ್ವಲ್ಪ ಸ್ಮ್ಯಾಶ್ ಆಗೋಗುತ್ತೆ ಬೇಳೆ. ಅದಾದಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಬೇಕಿತ್ತು. ಸೊ ಬಿಡಿಸ್ಕೊತಾ ಇದ್ದೆ ಕೂತ್ಕೊಂಡು. ನಮ್ಮ ಬೆಳ್ಳಿ ಕೂಡ ಹಾಗೆ ಬಿಡಿಸೋ ನನಗೆ ಬೆಳ್ಳುಳ್ಳಿ ಎತ್ತಿ ಬಾಯಿಗೆ ಹಾಕ್ತಾಯಿದ್ದ. ಅದಾದಮೇಲೆ ಈರುಳ್ಳಿನೆಲ್ಲ ತೊಳ್ಕೊಂಡು ಕಟ್ ಮಾಡಿಕೊಂಡೆ. ಒಂದು ಹೋಳು ಕಾಯಿ ತುರಿನ ತುರ್ಕೋತಾ ಇದ್ದೀನಿ. ಸಾಂಬಾರಿಗೆ ಸ್ವಲ್ಪ ಒಗ್ಗರಣೆಗೆ, ಅಂದರೆ ಕಾಳು ಒಗ್ಗರಣೆ ಮಾಡ್ತೀನಲ್ಲ, ಸೊ ಅದಕ್ಕೂ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು 1 ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಆದರೆ ಅದಾದಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು, ಒಂದು ಕಾಲು ಸ್ಪೂನ್ ಅಂತ ಅಂದರೆ ಒಂದು 10ರಿಂದ 15 ಕಾಳು ಬರುತ್ತೆ ಮೆಣಸು. ಸೊ ಅಷ್ಟನ್ನ ಹಾಕ್ಕೊಂಡು ಹುರ್ಕೊಂಡೆ. ಅದಾದಮೇಲೆ ಒಂದು 2 ಬೆಳ್ಳುಳ್ಳಿ, 2 ಈರುಳ್ಳಿನ ಹೆಚ್ಕೊಂಡಿದ್ದೆ. ಒಂದೊಂದು ಎರಡೆರಡು ಇಟ್ಕೊಂಡು ಇನ್ನು ಮಿಕ್ಕಿದೆಲ್ಲ ಹುರ್ಕೊಂಡಿದ್ದೀನಿ. ಹಸಿದು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಹುರ್ದು ಸೈಡಿಗೆ ಎತ್ತಿಟ್ಟಾದಮೇಲೆ ಒಂದು ತಪ್ಪಲಿಗೆ ಈ ಥರ ಸ್ಟ್ರೈನರಲ್ಲಿ ಸೋರಿಸ್ಕೋತಾ ಇದ್ದೀನಿ. ಕಾಳನ್ನೆಲ್ಲನೂ ಸಾರು ಸಪ್ರೇಟು ಮತ್ತು ಕಾಳೆಲ್ಲ ಸಪ್ರೇಟ್ ಆಗುತ್ತೆ. ಸೋಸ್ಕೊಂಡಾದಮೇಲೆ ಈಗ ಜಾರಿಗೆ ಈರುಳ್ಳಿ, ಹಸಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇಟ್ಟಿದ್ನಲ್ಲ ಅದನ್ನೆರಡನ್ನೂ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕೂಡ ಬಿಡಿಸಿ ತೊಳೆದಿಟ್ಕೊಂಡಿದ್ದೆ, ಅದನ್ನೂ ಹಾಕ್ಕೊಂಡೆ. ಅದಾದಮೇಲೆ ಹುರಿದಿರೋ ಅಂಥದ್ದು ಎಲ್ಲನೂ ಕ್ಲೀನಾಗಿ ಹಾಕ್ಕೊಂಡು ಒಂದು 3 ಸ್ಪೂನಷ್ಟು ಕಾಯಿ ತುರಿ, 3ರಿಂದ 4 ಸ್ಪೂನೇ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ನಾನು ಸೊಪ್ಪು ಒಗ್ಗರಣೆಗೆ ಅಂತ ಎತ್ತು ಮಾಡಿಕೊಂಡೆ. ಅದಾದಮೇಲೆ ಸಾಂಬಾರು ಪುಡಿ ಒಂದು ದೊಡ್ಡ ಸ್ಪೂನ್, ಅದು ದೊಡ್ಡ ಸ್ಪೂನಲ್ಲಿ 1 ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಂಡಿದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಏನಂತಾರೆ ಹುಣಸೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ರುಬ್ಕೊಂಡಿದ್ದೀನಿ. ಅದಾದಮೇಲೆ ಕಾಳು ಕೂಗಿಸ್ಕೊಂಡಿದ್ನಲ್ಲ ಅದೇ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಾದಮೇಲೆ ಸ್ವಲ್ಪ ಸಾಸಿವೆ, ಒಂದೆರಡು ಕಾಳಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಜೀರಿಗೆನ ನೀವು ಬೇಕು ಅಂದರೆ ಜಾಸ್ತಿ ಹಾಕ್ಕೊಬೋದು, ಇಲ್ಲಾಂದರೆ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಕಟ್ ಮಾಡಿರೋಂಥ ಈರುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಹುರ್ಕೊಂಡೆ. ಅದಾದಮೇಲೆ ಈಗ ಸಾಂಬಾರು, ಅದೇ ಸಾಂಬಾರಿಗೆ ಅಂತ ರುಬ್ಕೊಂಡಿದ್ನಲ್ಲ ಅದನ್ನೆಲ್ಲ ಕ್ಲೀನಾಗಿ ಜಾರಿಂದ ಹಾಕ್ಕೊಂಡು ಸ್ವಲ್ಪ ಕುದಿ ಬರಬೇಕು. ಈ ಥರ ಕುದಿ ಬಂದ್ರೇ ಅದು ಸ್ವಲ್ಪ ಸಾರು ಟೇಸ್ಟಾಗಿ ಬರುತ್ತೆ ಅಂತ ಹೇಳ್ತಾರೆ. ಆವಾಗಿನ ಕಾಲದಲ್ಲೆಲ್ಲ ಅದೇ ಥರ ಅಂತ ಮಾಡ್ತಿದ್ದಿದ್ದು. ಹಾಗಾಗಿ ನಾನು ಸ್ವಲ್ಪ ಅದು ಎಲ್ಲ ಸ್ವಲ್ಪ ಕುದಿಯೋದ ಮೇಲೆ ನಾನು ನೀರು ಎಷ್ಟು ಬೇಕು ನೋಡಿ ಹಾಕ್ಕೊಂಡು ಅದಾದಮೇಲೆ ಇನ್ನೊಂದು ತಪ್ಪಲಿಗೆ ಶಿಫ್ಟ್ ಮಾಡ್ಕೊಬಿಟ್ಟೆ ನಾನು. ಕಾಳು ಅದರಲ್ಲೇ ಒಗ್ಗರಣೆಗೆ ಹಾಕೋಣ ಅಂತ ಅಂದ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕುದಿಯೋಕೆ ಇಟ್ಟಿದ್ದೀನಿ. ಈಗ ಇನ್ನೊಂದು ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಎಲ್ಲನೂ ಹಾಕಿ ಅದು ಚಿಟಪಟ ಅಂತ ಸಿಡಿಯುತ್ತಲ್ಲ, ಸಿಡಿಯಬೇಕಾದ್ರೆ ಸುಮ್ಮನೆ ಎಣ್ಣೆ ಎಲ್ಲ ಇದ್ರ ಮೇಲೆ ಆಗುತ್ತೆ ಅಂತ ಅಂದ್ಬಿಟ್ಟು ಕಟಿಂಗ್ ಬೋರ್ಡ್ ಇತ್ತಲ್ಲ ವುಡನ್ದು, ಸೊ ಅದನ್ನೇ ಇಟ್ಬಿಟ್ಟೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಹುರಿದಾದ್ಮೇಲೆ ಬಸ್ದಿಟ್ಟಿದ್ವಲ್ಲ ಕಾಳು, ಅದನ್ನ ಕ್ಲೀನಾಗಿ ಹಾಕ್ಕೊಂಡು ಅದನ್ನ ಸ್ವಲ್ಪ ಹೊತ್ತು ರೋಸ್ಟ್ ಮಾಡ್ಕೋತೀನಿ. ಅದಾದಮೇಲೆ ಸ್ವಲ್ಪ ಕಾಯಿ ತುರಿ ಇಟ್ಟಿದ್ದೆಲ್ಲ, ಕಾಯಿ ತುರಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಇವತ್ತಿನ ಸಾರು ಮತ್ತು ಅಡುಗೆ ಅಂದರೆ ಪಲ್ಯ ಎರಡು ಕೂಡ ರೆಡಿ ಆಯಿತು.
ಸಾಂಬಾರು ಪಲ್ಯ ಎರಡೂ ರೆಡಿಯಾಗಿದೆ. ಏನಿದ್ರು ಪಾತ್ರೆಗಳು ಒಂದೆರಡು ಪಾತ್ರೆಗಳಿದೆ, ತೊಳ್ಕೊಬಿಡ್ಬೇಕು. ನಮ್ಮ ಬೆಳ್ಳಿ ಸುಮ್ಮನೆ ಇರೋದಿಲ್ಲ, ತೀಟೆ ಸುಬ್ಬ ಆಗ್ಬಿಟ್ಟಿದ್ದಾನೆ. ಮುಟ್ಟಿದ್ರೆ ಏಟು ಬೆಳ್ಳಿ, ಮುಟ್ಟಿದ್ರೆ ಏಟು. ಇಲ್ಲೇ ಕೂತಿದ್ದಾನೆ ನೋಡಿ. ಅವನ ಕಷ್ಟ ಅವನಿಗೊಂಥರ. ನಂಗೆ ಶೆಕೆ ಬೀರ್ತಾ ಇದ್ದೀನಿ. ಕಿಟಕಿ ತೆಗಿಲ್ಲ, ಕಿಟಕಿ ತೆಗೆದ್ರೆ ಇಲ್ಲಿ ಮೋಡ ಆಗ್ತಾ ಇದ್ದಾರಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಕೇಳಿಸುತ್ತೆ, ಹಂಗಾಗಿ ಕ್ಲೋಸ್ ಮಾಡಿದ್ದೆ. 2 ನಿಮಿಷ ಅಂತ ಸುಮ್ಮನೆ ಕುತ್ಕೊಳ್ಳಲ್ಲ ಅವ್ನು, ಎದ್ದಿದ್ದೆ ಅಂತ ಅಲ್ಲ ನಾವು ನನಗೆ. ಈಗೇನಿಲ್ಲ, ಒಂದು ಸ್ವಲ್ಪ ಅನ್ನ ಇದೆ, ಮಾಮ ಬಂದರೆ ಆಗುತ್ತೆ, ಇಲ್ಲಾಂದರೆ ಈಗ ನೋಡಿ ಇಟ್ಬಿಡ್ತೀನಿ ಅನ್ನಕ್ಕೆ.
ಎಲ್ಲ ಆಗಿದೆ. ಇದು ಸಾರು, ಇದು ಮಧ್ಯಾಹ್ನದ ಬೆಳಿಗ್ಗೆ ಮಾಡಿದ್ದನ್ನ, ಇದು ಪಲ್ಯ, ಇದು ಬಿಸಿಯನ್ನ, ಇದು ಅವಲಕ್ಕಿ, ಮತ್ತು ಇದು ಏನೋ ಬಿಸಿ ಅವಲಕ್ಕಿ ಹಾಕಿದೆ. ಇಲ್ಲಿ ಕೋಸಂಬರಿ ಏನಾರು. ಅಡುಗೆ ಎಲ್ಲ ರೆಡಿಯಾಗಿದೆ. ಇದು ಕೋಸಂಬರಿ ಮಾಡಿಟ್ಟಿದ್ದೀನಿ, ನೆನ್ನೆನೇ ನೆನೆ ಹಾಕಿದ್ದೆ ಮಾಡೋಣ ಅಂತ, ನೆನ್ನೆ ಮಾಡೋಕ್ಕಾಗಲಿಲ್ಲ. ಇದು ಬಿಸಿಯನ್ನ, ಇದು ಅವಲಕ್ಕಿ ಮತ್ತು ಸಿಹಿ ಅವಲಕ್ಕಿ ಮಿಕ್ಕಿತ್ತಲ್ಲ ಅದೊಂದು ಕಾಕ್ ಮಾಡಿರೋದು. ಇದು ಸಾಂಬಾರ್, ಇದು ಬೆಳಿಗ್ಗೆ ಅನ್ನ, ಇದು ಪಲ್ಯ. ಇದು ರಾತ್ರಿ ಮಾವಿನ ಹಣ್ಣು ಕುಯ್ದಿದ್ವಿ, ಅರ್ಧ ಹಾಗೆ ಇತ್ತಲ್ಲ ಫ್ರಿಜ್ಗೆ ಹಂಗೆ ಇಟ್ಬಿಟ್ಟಿದ್ರು, ತೆಗೆದಿಟ್ಟಿದ್ದೀನಿ ಈಗ. ಸೊ ಸ್ವಲ್ಪ ಕಸ ಗುಡಿಸ್ಬೇಕಿತ್ತು, ಕಸನೂ ಕೂಡ ಗುಡಿಸಾಯಿತು. ಈಗ ಊರಿಗೆ ಹೋಗ್ತಿದ್ದಲ್ಲ, ಮೇಗುಗೆ ರೆಡಿ ಮಾಡೋದಕ್ಕೆ ಒಂದಷ್ಟು ಪೌಡ್ರು, ಕ್ರೀಮು, ಅವಳಿಗೆ ಏನೇನು ಬೇಕು ಆಕ್ಸೆಸರೀಸ್ ಎಲ್ಲ ತಗೊಂಡಿದ್ದೀನಿ. ಸೊ ಏನೇನು ತೊಗೊಂಡಿದ್ದೀನಿ ಅಂತ ಒಂದ್ಸಲಿ ಹಾಗೆ ರ್ಯಾಂಡಮ್ ಆಗಿ ತೋರಿಸ್ತೀನಿ, ನೋಡ್ಕೊಂಡು. ಮೇಲೆ ಬಂದು ಇದು ಏರ್ ಆಕ್ಸೆಸರೀಸು, ಇದು ತಲೆಗೆ ಹಾಕೋದಕ್ಕೆ, ಮತ್ತು ಇದು ಒಳಗಡೆ ಒಂದು ಫ್ಲವರ್ ಥರದ್ದು ಇರುತ್ತಲ್ಲ ಆ ಥರದ್ದು ಇದೆ. ಮತ್ತು ಇದು ಜಡೆಬಿಲ್ಲೆ ಅಂತಾರಲ್ಲ ಅದು ಇದೆ. ನನ್ನ ಹತ್ರ ಇಲ್ಲ ಅಂತ ಅಂದ್ಕೊಂಡೆ, ನಮ್ಮ ಚಿನ್ನಿ ತಗೊಂಡೋಗಿದ್ದಾಳೆ ಅಂತ ಅಂದ್ಕೊಂಡೆ. ಬಾಕ್ಸಿಗೆ ಹಾಕಿ ಇಟ್ಟಿದ್ನಲ್ಲ ಬೀರೊಳಗಡೆ, ಅವಳೇ ಅವತ್ತೆಲ್ಲ ಕ್ಲೀನ್ ಮಾಡಿದ್ದು, ಬೀರೊಳಗೆ ಇಟ್ಬಿಟ್ಟಿದ್ದಾಳೆ. ಅದಾದಮೇಲೆ ಇದೊಂದು ಸೈಡಿಗೆ ಲೆಹೆಂಗಾಗೆ ಸೈಡಿಗೆ ಹಾಕಿದ್ದೆ, ವೀಡಿಯೋದಲ್ಲಿ ನೋಡಿರ್ತೀರ ಹಳೆ ವೀಡಿಯೋ ನೋಡಿದರೆ. ಅದಾದಮೇಲೆ ಅವಳಿಗೆ ಮೇಕಪ್ ಮಾಡೋದಕ್ಕೆ ಮೇಕಪ್ ಫಿಕ್ಸರು, ಇದು ಲಿಪ್ ಲೈನರು, ಇದು 3 in 1 foundation, blender and ಇದು ಮಾಯ್ಶ್ಚರೈಸರ್, ಇದು ಸ್ವಿಸ್ ಬ್ಯೂಟಿದು, ಸ್ವಿಸ್ ಬ್ಯೂಟಿದು I shadow ಪ್ಯಾಲೆಟು. ಇದು ಕೂಡ, ಇದು ನೆನ್ನೆ ತಗೊಂಡ್ವಿ, ಚೆನ್ನಾಗೈತೆ ಅಂದ್ಬಿಟ್ಟು ನನ್ನ ಬೆಳ್ಳಿ ಬಿಡ್ತಾ ಇಲ್ಲ. ಅಲ್ಲಿ ಕೂಚು, ಅಲ್ಲಿ ಕೂಚು, ಇದೆತ್ಕೋ. I shadow palette ಮತ್ತು ಇದು ಮಸ್ಕರನೋ ನನ್ನ ಯೂಸ್ ಮಾಡ್ತಾ ಇರಲಿಲ್ಲ, ಅದಕ್ಕೆ ಇದೊಂದು ರ್ಯಾಂಡಮ್ ಆಗಿರಲಿ ಅಂತ ಅಂದ್ಬಿಟ್ಟು ಲೋಕಲ್ ಸ್ಟಾಪಲ್ಲೇ ತೊಗೊಂಡೆ. ಅದಾದಮೇಲೆ ಇದು ನನಗೆ ಇದರ I shadow palette, eye shadow use ಮಾಡೋದಕ್ಕೆ ಬ್ರಷ್ಗಳು ಬೇಕಿತ್ತು. ಸೊ ಅದಕ್ಕೆ ಇದು ಫುಲ್ಲು ಸಿಂಗಲ್ ಸಿಗಲ್ಲಲ್ಲ, ಅದಕ್ಕೆ ಫುಲ್ ಸೆಟ್ ತೊಗೊಬಿಟ್ಟೆ. ಅದಾದಮೇಲೆ ಮೇಗು ಸ್ಯಾರಿ ಕಲರ್ ಇದು ಏನು ನೈಲ್ ಪಾಲಿಶು. ಅದಾದಮೇಲೆ ಅವಳಿಗೆ ಈ ಥರ ನೋಸ್ ಪಿನ್ ತೊಗೊಂಡಿದ್ದೀನಿ, ಈ ಥರ ಹಾಕೋಂಥ ಸ್ಟಡ್ಗಳು. ಅದು ಅಲ್ಲದೆ ಈ ಥರದ್ದು ಬೇರೆ ತೊಗೊಬಿಟ್ಟೆ, ಇದು ಡಿಸೈನ್ ಚೆನ್ನಾಗೈತೆ ಅಂತ. ಬಟ್ ಇಲ್ಲಿ ನೋಡಿ ಸ್ಕ್ರೂ ಅಂದರೆ ಈ ಥರ ತಿರ್ಪು ಬರುತ್ತೆ, ತಿರ್ಪಾದರೆ ಅವಳಿಗೂ ಮೂಗು ಚುಚ್ಚಲೇಬೇಕಾಗುತ್ತೆ. ಅದಾದಮೇಲೆ ಈ ಥರ ಇದೊಂದು ಬೈತಲ್ಲೇ ಬಟ್ ತೊಗೊಂಡಿನಿ, ಇದು ನನ್ನ ಹತ್ರ ಇದ್ದಿದ್ದು, ಈಗ ಇನ್ನೊಂದು ತೊಗೊಂಡಿದ್ದೀವಿ.
ನಮ್ಮ ಬೆಳ್ಳಿ ಬಿಡ್ತಾ ಇಲ್ಲ, ಎಲ್ಲ ಅಂಟ್ತಾ ಇದ್ದಾನೆ. ಅದಾದಮೇಲೆ ಅವಳು ಸ್ಯಾರಿ ಉಡ್ಸೋದಕ್ಕೆ ಅಂತ ಅಂದ್ಬಿಟ್ಟು ಪಿನ್ಸ್ ತೊಗೊಂಡಿದ್ದೀವಿ. ಇದು ಈ ಹೇರ್ ಆಕ್ಸೆಸರೀಸ್ ಎಲ್ಲ ಕ್ಲೀನಾಗಿ ಕೂರಬೇಕಲ್ಲ, ಅದಕ್ಕೆ ಸುಜಾತ ಹೇರ್ ಪಿನ್. ಮತ್ತು ಅವಳು ಹೇರ್ ಲಾಂಗ್ ಇರೋದ್ರಿಂದ ಹೇರ್ ಸ್ಟೈಲ್ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಈ ಥರ ಇದೇನಂತ ಅಂತಾರಲ್ಲ, ಡಿಸ್ಕೋ ರಬ್ಬರ್ ಅಂತಾರೆ. ಸೊ ಈ ಥರ ರಬ್ಬರ್ಸ್ ತೊಗೊಂಡಿದ್ದೀನಿ. ಅದಾದಮೇಲೆ nail polish remover and mehndi cones, 3 nail polish and stickers. ನನ್ನ ಮಗ ಎಲ್ಲ ಎತ್ತಿ ಎಸಿತಾ ಇದ್ದಾನೆ, ಅಯ್ಯೋ ಹೋಗು. ಈ ಥರ ಗೋಲ್ಡ್ ಕಲರ್ ಸ್ಟಿಕ್ಕರ್ ತೊಗೊಂಡಿದ್ದೀನಿ. ನಮ್ಮ ಅಕ್ಕ ತೊಗೊಂಡಿದ್ದಾಳೆ, ಅವಳೊಂದು ನಾನೊಂದು ತೊಗೊಂಡಿದ್ದೀನಿ. ಅದಾದಮೇಲೆ ಈ ಥರ ಮಾತ್ರ ಬಿಂದಿಗಳು ಸಖತ್ತಾಗಿ ಕಾಣಿಸುತ್ತೆ ಎಲ್ಲ ಕಲರ್ ಮ್ಯಾಚಿಂಗಿಗೆ. ಮನ್ ಪಸಂದ್ ಬಿಂದಿ ಅಂತೆ, ಸೂಪರಾಗಿರುತ್ತೆ ಮಾತ್ರ ಸ್ಯಾರಿಗೆ. ಅದಾದಮೇಲೆ ಇದಿಷ್ಟು ನಮ್ಮ ಅಕ್ಕ ಸೀರೆ ತೊಗೊಂಡಿದ್ದಾಳಲ್ಲ, ಆ ಸೀರೆ ಮ್ಯಾಚಿಂಗ್ ಬೆಳೆ ಇದು ನನ್ನ ಹತ್ರ ಇತ್ತು. ಸೊ ಅದಕ್ಕೋಸ್ಕರ ನಾನೇ ತಗೋತಾ ಇದ್ದೀನಿ. ಇದೆಲ್ಲ ಬೇಡ್ದಿರೋದು ಬೆಳ್ಳಿ, ಸುಮ್ಮನೆ ಕುತ್ಕೊಳ್ಳೋದಲ್ಲ ಬೆಳ್ಳಿ ನೀನು, ಹಾಗೆ ಕುತ್ಕೊಂಡು ತೋರಿಸ್ತಾ ಇದ್ದೀನಿ. ಸೊ ಈಗ ಇವೆಲ್ಲನೂ ತೆಗೆದಿಟ್ಕೋಬೇಕು. ನಮ್ಮ ಅಕ್ಕ ಒಂದೆರಡು ಕ್ಲಿಪ್ ತೊಗೊಂಡಿದ್ದಾಳೆ. ಮತ್ತು ಈ ಥರ ಚೈನು ಸೀರೆ ಮ್ಯಾಚಿಂಗ್ ಆಗುತ್ತೆ, ಎತ್ಕೊಂಡಿದ್ದೀನಿ. ನಾವು ಹಾಕ್ಕೊಂಡ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. 2 ಲೇಯರ್ಸ್ ಬರುತ್ತೆ, ಚೆನ್ನಾಗಿದೆ. ಮೀಶೋದಲ್ಲಿ 150 ರುಪೀಸು, 100 ರುಪೀಸ್ಗೆ ಇಲ್ಲೇ ಈ ಜಾತ್ರೆಯಲ್ಲೇ ಸಿಗುತ್ತೆ, ಮಾಮೂಲಿ ಜಾತ್ರೆಗಳಲ್ಲಿ. ಒಂಥರ ಚೆನ್ನಾಗಿ ಕಾಣಿಸ್ತಿತ್ತು. ಅದಾದಮೇಲೆ ಇಷ್ಟನ್ನೆಲ್ಲ ಈಗ ಪ್ಯಾಕ್ ಮಾಡ್ಕೋಬೇಕು, ಒಂದು ಬಾಕ್ಸಿಗೆ ಹಾಕಿಟ್ಕೋತೀನಿ. ಬೆಳ್ಳಿ ಯೋಯ್, ಅವನು ಏನು ಬಿಡ್ತಾ ಇಲ್ಲ, ಎಲ್ಲನೂ ಎಳ್ದಾಕ್ತಾವನೆ. ಏನು ಬೆಳ್ಳಿ ಅದು? ಬಾಯ್.
ನಮ್ಮ ಅಕ್ಕ ಭಾವ ಇಬ್ಬರು ಒಟ್ಟಿಗೆ ಬಂದಿದ್ದರು. ಊಟ ಮಾಡಿಕೊಂಡು ಹೊರಟರು. ಅವ್ರು ಬಂದಾಗ 2:45 ಆಗಿತ್ತು. ಸೊ ಊಟ ಮಾಡಿ ಹೊರಡ್ತಾಯಿದ್ರು. ಕೀ ಬಿಟ್ಬಿಟ್ಟು ಹೊರ್ಟೋಗಿದ್ರು, ಅದಕ್ಕೆ ಕೀನ ತಗೊಂಡೋಗಿ ಕೊಡ್ತಾಯಿದ್ದೀನಿ. ಸ್ಕೂಟಿಲಿ ಬಂದಿರಲ್ಲ, ನಾನು ಅಕ್ಕ ಕರ್ಕೊಂಡೋಗ್ತೀನಿ ಬೆಳ್ಳಿನ ಬಾ ಅಲ್ಲಿಗೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಬೆಳ್ಳಿನ ಹೋಗ್ತಾಯಿದ್ಲು. ನಮ್ಮ ಬೆಳ್ಳಿ ಅವ್ರ ದೊಡ್ಡಪ್ಪನ ಹತ್ರಕ್ಕಾಗಲಿ ಅವ್ರ ದೊಡ್ಡಮ್ಮನ ಹತ್ರಕ್ಕಾಗಲಿ ಎಷ್ಟು ಚೆನ್ನಾಗಿ ಹೋಗ್ತಾನೆ ಅಂತಂದರೆ, ಒಟ್ಟಿನಲ್ಲಿ ಯಾರೇ ಆಗಲಿ ಹೊರಗಡೆ ಹೋಗ್ತಾ ಇದ್ದಾರೆ ಅಂದರೆ ಸಾಕು ಹೊರಟೋಗ್ತಾನೆ ಬಾಯ್ ಮಾಡಿಕೊಂಡು. ಅವ್ರು ಒಪ್ಕೊಂಡ್ರೆ ಸಾಕು ನಮಗೆ ಚಿರು ಸ್ಕೂಲ್ ಬಾಯ್ ಮಾಡ್ತಾ ಇರ್ತಾನೆ. ಅದಾದಮೇಲೆ ಅವ್ನು ಹೊರಟ 3 ಗಂಟೆ ಆಗಿತ್ತು. ನಮ್ಮ ಚಿರು ಸ್ಕೂಲ್ ಬಂದಿದ್ದಾನೆ. ಆಮೇಲೆ ಊಟ ಹಾಕೊಟ್ಟಿದ್ದೆ. ಅಕ್ಕ ನಾನೇ ಕರ್ಕೊಂಡು ಹೋಗ್ತೀನಿ, ನೀನು ಊಟ ಮಾಡಿಕೊಂಡು ಅವ್ನಿಗೆ ಊಟ ತಗೋ ಬಾ ಅಂತ ಅಂದ್ಲು. ಸರಿ ಅಂತ ಅಂದ್ಕೊಂಡೆ. ಅದಾದಮೇಲೆ ಹಳೆಯವರಮ್ಮನ ದೇವಸ್ಥಾನಕ್ಕೆ ಹೋಗಿಲ್ಲಲ್ಲ, ಅಲ್ಲಿಂದ ಹೂವು ಹಣ್ಣು ಬಾಳೆಹಣ್ಣು ಎಲ್ಲ ತಂದಿದ್ಲು. ಅದನ್ನ ಎತ್ತಿ ಇಟ್ಬಿಟ್ಟು ಆಲ್ರೆಡಿ ತಟ್ಟೆಗೆಲ್ಲ ಹಾಕಿಟ್ಬಿಟ್ಟಿದ್ನಲ್ಲ, ಅದನ್ನ ಊಟ ಮಾಡಿಕೊಂಡು ಚಿರು ಕೂಡ ಊಟದ ಬಾಕ್ಸಿಗೆ ಹಾಕ್ಕೊಂಡು ಹೊರಟೆ.
ಈಗ ಅಕ್ಕೋರ್ ಮನೆಗೆ ಹೊರಡ್ತಾ ಇದ್ದೀನಿ. ಬಾಯ್ ಬಾಯ್. ಅಕ್ಕೋರ್ ಮನೆ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ಇದು ಚಿರುಗೆ ಊಟ ಮತ್ತು ಒಂದು ಬ್ಲೌಸ್ ತೊಗೊಂಡಿದ್ದೀನಿ ನಾನು. ನಾಳೆ ಅಲ್ಲ, ನಾಡ್ದು ಭಾನುವಾರ ಉಡ್ಕೊಳ್ಳೋದಕ್ಕೆ ಯಾವ ಸೀರೆ ತೊಗೊಂಡಿದ್ದೀನೋ ಅದ್ರ ಬ್ಲೌಸ್ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಆಗಲಿಲ್ಲ ಅಂದ್ರೆ ಅಲ್ಲೇ ಟ್ರಕ್ ಹಿಡ್ಕೊಬರ್ಬೋದು ಅಂತ. ಅದಾದಮೇಲೆ ನಮ್ಮ ಚಿರುನು ಕೂಡ 3:30 ಆಗಿದೆ. ಚಿರುನು ಕೂಡ ಹಾಗೆ ಕರ್ಕೊಂಡು ಹೋದ್ರು. 3 ಗಂಟೆಗೆ ಅವ್ರು ಊಟ ಬಂದಿದ್ದು, ಊಟ ಮಾಡಿಕೊಂಡು 3 ಗಂಟೆಗೆ ಕರ್ಕೊಂಡು ಹೊರಟ್ರು. ನಾನು ಈಗ ಹೊರಡ್ತಾ ಇದ್ದೀನಿ. ನಮ್ಮ ಬೆಳ್ಳಿ ಬೇಕಾದ್ರೆ ಇದ್ದು ಬಿಡ್ತಾನೆ, ನಮ್ಮ ಚಿರುನೇ ಇರೋದಿಲ್ಲ. ಅಮ್ಮ ಅಮ್ಮ ಅಂತ ಅವನು ಅಲ್ಲಿ ವಿಡಿಯೋ ಕಾಲ್ ಮಾಡಿದ್ರು.
ಅಕ್ಕೋರ್ ಮನೆಗೆ ಹೋದ್ಮೇಲೆ ವೀಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಅದಾದಮೇಲೆ ನೆಕ್ಸ್ಟ್ ಡೇಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಕಾಣಲ್ಲ ಅವನಿಗೆ.
ಚಂದು ರೆಡಿ. ನಮ್ಮಮ್ಮ ಬ್ಲೌಸ್ ಐರನ್ ಮಾಡ್ಕೊತಾ ಇದ್ದಾರೆ. ನಮ್ಮಮ್ಮ ಒಂದು ಸ್ನಾನ ಮಾಡಬೇಕು. ನಮ್ಮ ಬ್ಯಾಗೆಲ್ಲ ರೆಡಿಯಾಗಿದೆ ಹೋಗೋದಕ್ಕೆ ಫಂಕ್ಷನ್ಗೆ.
ಫ್ರೆಂಡ್ಸಿಗೆ ಅಲ್ಲ, ಅತ್ತೆ ಮನೆಗೆ.
ಏ ಫೋನ್ ತಗೋ. ಹಾಂ, ಅತ್ತೆ ಅಲ್ಲ ಕಣೋ, ಅಕ್ಕ ಆಗಬೇಕು.
ಅತ್ತೆ ಮನೆಗೆ.
ಮೇಘಕ್ಕ. ಯಾರು ಹೇಳು? ಮೇಘಕ್ಕ, ಧನುವಣ್ಣ, ದೊಡ್ಡಮ್ಮ ಮನೆಗೆ.
ಅತ್ತೆ ಮನೆ, ಅತ್ತೆ ಮನೆ, ಅತ್ತೆ ಮನೆ.
ಸರಿ, ಫೋನ್ ಕೊಡು, ತಂದು ಕೊಟ್ಬಿಟ್ಟೈತೀನಿ. ಇಲ್ಲ
ಮನೆಗೆ ಬರೋದು ಹೆಂಗೋಗೋದು?
ಹಾಂ, ಬಾ ನನ್ನ ಜೊತೆ, ಅದು ಕೊಟ್ಟು ಕಳಿಸ್ತೀನಿ, ಅಜ್ಜಿ ಕೊಡು ಅಂತ.
ನಾನು ರೆಡಿಯಾಗಿತ್ತು, ಹುಡುಗರು ಕೂಡ ರೆಡಿಯಾಗಿದ್ದರು. ಬೆಳ್ಳಿ ಒಬ್ಬ ಸ್ನಾನ ಮಾಡಿಸ್ಬಿಟ್ಟು ಆಮೇಲೆ ಅಮ್ಮ ಸ್ನಾನ ಮಾಡ್ಕೋಬೇಕಿತ್ತು. ನಾನು ಐಬ್ರೋ ಮಾಡಿಸ್ಬೇಕಿತ್ತಲ್ಲ, ಸೊ ಐಬ್ರೋ ಮಾಡಿಸ್ಕೊಂಡು ಅದಾದಮೇಲೆ ಮನೆ ಹತ್ರಕ್ಕೆ ಬಂದೆ. ಮನೇಲಿ ನಾನು ಬರೋಷ್ಟೊತ್ತಿಗೆ ಅಮ್ಮ ಕೂಡ ರೆಡಿಯಾಗಿದ್ದರು. ಸ್ಯಾರಿ ಉಡ್ಕೊಂಡು ಕೂತಿದ್ರು, ಊಟ ಮಾಡಿಕೊಂಡು. ಅದಾದಮೇಲೆ ನಾನು ಸ್ಲಿಪ್ಪರ್ ತಗೊಂಡು ಅದಾದಮೇಲೆ ಐಬ್ರೋ ಮಾಡಿಸ್ಕೊಂಬಂದಿದ್ದು. ನನ್ನ ಚಿರು ನೋಡ್ತಾ ಇದ್ದ, ಅಮ್ಮ ಟಕ್ ಟಕ್ ಅಂತ ಸೌಂಡ್ ಬರ್ತದೆ ಅಂತ ಹೇಳ್ತಾ ಇದ್ದ. ಸೊ ಅದಾದಮೇಲೆ ಈಗ ಎಲ್ಲ ಹೊರಡ್ತಾ ಇದ್ದೀವಿ. ನಾನು, ಅಮ್ಮ, ಚಿರು, ಬೆಳ್ಳಿ, ಅಕ್ಕ, ಬಾವ, ನಮ್ಮ ಆಂಟಿ ಇಷ್ಟು ಜನ ಹೊರಟ್ವಿ. ಕಾರ್ ತೊಗೊಬಂದಿದ್ರು ನಮ್ಮ ಮಾಮ. ಕಾರ್ ತಗೊಂಡು ಹೊರಟ್ವಿ. ನಮ್ಮ ಬೆಳ್ಳಿ ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಅದಕ್ಕೆ ನಮ್ಮ ಅಕ್ಕ ಬಾತನ್ನ ಬಾಕ್ಸಿಗೆ ಹಾಕೊ ಬಂದಿದ್ಲು. ಸೊ ಅದನ್ನೇ ತಿನ್ನಿಸ್ಕೊಂಡು ಹೊರಟ್ವಿ. ಆದರೆ ನಮ್ಮ ಅದೃಷ್ಟ ಸರಿ ಇರಲಿವೋ ಏನೋ ಗೊತ್ತಿಲ್ಲ. ಸೊ ಹೋಗ್ತಾ ಇದ್ದಂಗೆ ಸದ್ಯ ಒಂದು 5-6 ಕಿಲೋಮೀಟ್ರು ಒಳಗಡೆನೇ ಕಾರು ಕೈ ಕೊಡ್ತು. ಸೊ ಅದಾದಮೇಲೆ ಬಿಟ್ಟು ಅಲ್ಲಿಂದ ಬಸ್ಸಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು, ಹೋದ್ವಿ ಹೆಂಗೋ. ಅಲ್ಲಿಗೆ ಹೋದಾಗ ಕಾಫಿ ಟೈಮ್ ಆಗಿತ್ತು. ಕಾಫಿ ಕಾಯಿಸ್ಕೊಟ್ರು, ಕಾಫಿ ಎಲ್ಲ ಕುಡಿದು ಅದಾದಮೇಲೆ ಊಟ ಮಾಡಿಬಿಟ್ಟು ಕೂತಿದ್ವಿ. ನಮ್ಮ ಬೆಳ್ಳಿ ಲೋಟಗಳನ್ನೆಲ್ಲ ಇಟ್ಕೊಂಡು ಆಟ ಆಡ್ತಾಯಿದ್ದ. ಕೆಲವರು ಪಾತ್ರೆ ತೊಳೆಯೋಕೆ ಹೋದರು. ಅದಾದಮೇಲೆ ನಾನು ಮೆಹಂದಿ ಬಿಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ಎಲ್ಲ ಮನೆಕೊಳ್ಳೋ ಟೈಮಲ್ಲಿ ಮೆಹಂದಿ ಬಿಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಒಂದು 3ರಿಂದ 4 ಜನಕ್ಕೆ ಬಿಟ್ಟೆ, ನಮ್ಮ ಅಕ್ಕಂಗೂ ಸೇರಿಸಿ. ಅದಾದಮೇಲೆ ನಾನು ಬಿಡ್ಕೋಬೇಕು ಅಂತ ಆಸೆಗಿತ್ತು, ಟೈಮ್ ಆಗಲಿಲ್ಲ. ಬೆಳಗ್ಗೆ ಎದ್ದು ತಲೆಗೆ ಏನು ಬರುತ್ತೆ ಅದನ್ನೇ ಬಿಟ್ಕೊಬಿಟ್ಟಿದ್ದೀನಿ.
ಸ್ವಲ್ಪ ಪರವಾಗಿಲ್ಲ ಅಷ್ಟೇ ಹಂಗೆ ಬಂದಿತ್ತು. ಅದಾದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡ್ರು. ನಾನು ಕೈಗೆ ಮೆಹಂದಿ ಹಾಕಿರೋದ್ರಿಂದ ನಾನೇನು ಮಾಡೋಕ್ಕಾಗಲಿಲ್ಲ. ಸೊ ಅದಾದಮೇಲೆ ಅವಳು ರೆಡಿ ಮಾಡೋದಕ್ಕೆ ಒಂದು 4 ಗಂಟೆ, ಸಾರಿ 11 ಗಂಟೆಗೆ ಕುಂಡ್ರಿಸ್ಬೇಕಿತ್ತು. ಹಾಗಾಗಿ ಪಟ ಪಟ ಅಂತ ರೆಡಿ ಮಾಡಿದ್ವಿ. ಟೈಮ್ ಸಾಕಾಗಲಿಲ್ಲ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ. ಅವಳು ರೆಡಿ ಮಾಡಿರೋ ಒಂದು ವೀಡಿಯೋನೂ ನನ್ನ ಹತ್ರ ಇಲ್ಲ. ಈ ಥರ ಕುಂಡ್ರಿಸಿದ ಮೇಲೆ ಒಂದು ಎಷ್ಟು ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ. ಆ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲ 3 ಸೀರೆ, 2 ಸೀರೆ ಒಂದು ಲೆಹೆಂಗಾ ಹಾಕಿದ್ದಿದ್ದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ನಮ್ಮ ಅಕ್ಕ ಕೊಡಿಸಿರೋ ಲೆಹೆಂಗಾ ಮತ್ತು ಅವಳ ಕೈಲಿರೋ ಒಂದು ಉಂಗುರ ಕೂಡ ನಮ್ಮ ಅಕ್ಕ ಮಾಡಿಸಿದ್ದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೀರೆಯಲ್ಲಿ ಮಾತ್ರ ಸೂಪರ್ಬ್ ಅಂತಲೇ ಹೇಳ್ಬೋದು, ಅಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಅದಾದಮೇಲೆ ನಮ್ಮ ಅತ್ತೆ ಕೂಡ ಬಂದಿದ್ದರು ನಮ್ಮೂರಿಂದ. ನಮ್ಮ ಅತ್ತೆ ನಮ್ಮ ಹಸ್ಬೆಂಡ್ ಬಂದಿದ್ದು ಬೆಳಗ್ಗೆನೆ. ಎಲ್ಲ ನಿಂತ್ಕೊಂಡು ಫೋಟೋಸ್ನ ತಗೊಂಡ್ವಿ. ಸೊ ಅದಾದಮೇಲೆ ನಮ್ಮ ಅಕ್ಕೋರ ಅತ್ತೆ ಅವ್ರ ಜೊತೆನೂ ಒಂದು, ಅವರಿಬ್ಬರು ಹೇಗೆ ಅಂತ ಅಂದರೆ ನಮ್ಮ ಅತ್ತೆ ಮಾವ, ನಮ್ಮ ಮಾವ ಇದ್ದಾರಲ್ಲ, ನಮ್ಮ ಮಾವ ಮತ್ತು ನಮ್ಮ ಅಕ್ಕೋರ ಮಾವ ಇಬ್ಬರು ಅಣ್ಣ ತಮ್ಮಂದಿರು. ಹಾಗಾಗಿ ಜೊತೇಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ವಿ. ಅದಾದಮೇಲೆ ಹೋಗೋ ಟೈಮ್ ಬಂತು, ನಾವು ಮನೆಗೆ ಹೋಗಬೇಕಿತ್ತು. ನಮ್ಮ ಹಸ್ಬೆಂಡು ಬಂದಿರಲ್ಲ, ಗಾಡೀಲೇ ಹೋಗೋಣ ಅಂತ ಅಂದ್ಕೊಂಡು ನಾವು ಕೂತಿದ್ವಿ. ಸೊ ಎಲ್ಲರಿಗೂ ಸಾಕಾಗ್ಬಿಟ್ಟಿತ್ತು, ಅಲ್ಲಲ್ಲೇ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಅದಾದಮೇಲೆ ತಟ್ಟೆಗಳೆಲ್ಲ ತುಂಬಿಟ್ಟಿದ್ದು, ಕಡಲೆಪುರಿ ಇಟ್ಟಿರಲ್ಲ, ನಮ್ಮ ಬೆಳ್ಳಿ ಎಲ್ಲನೂ ಎತ್ಕೊಂಡು ಹಂಗಂಗೆ ಬಾಯಿಗೆ ಹಾಕೋತಾ ಇದ್ದ. ಅದಾದಮೇಲೆ ಎಲ್ಲನೂ ಎತ್ತಿಟ್ರು. ಸೊ ಫೈನಲಿ ಈಗ ನಾವು ಹೊರಡೋ ಟೈಮ್ ಬಂತು. ನಾನು ನನ್ನ ಹಸ್ಬೆಂಡು ಮಾತಾಡ್ಕೊ ಕೂತಿದ್ವಿ, ನಡಿ ಹೋಗೋಣ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ನಮ್ಮ ಹುಡುಗರು ಆಲೇ ಡೆಕೋರೇಷನ್ನ ಹಾಳು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಂದೊಂದೇ ಫ್ಲವರ್ನ ಕಿತ್ಕೋತಾಯಿದ್ರು. ನಾನು ಎಲ್ಲ ಕಲರಲ್ಲೂ ಒಂದೊಂದು ಫ್ಲವರ್ನ ಕಿತ್ಕೊಂಡೆ. ಗಾಡಿ ಮೇಲೆ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಹಾಗೆ ಇಟ್ಕೊಂಡು ಅದಾದಮೇಲೆ ಹೊರಟ್ವಿ. ಊಟಕ್ಕೆಲ್ಲ ಕೆಳಗಡೆನೇ ಮಾಡಿದ್ದು. ಊಟದ ಒಂದು ವೀಡಿಯೋನೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕೆಂದರೆ ಫೋನ್ನ ಮೇಲೆ ಬಿಟ್ಬಿಟ್ಟು ಬಂದುಬಿಟ್ಟಿದ್ದೆ. ಸೊ ಅದಾದಮೇಲೆ ಒಂದಷ್ಟು ಫೋಟೋಗಳೆಲ್ಲ ನನಗೆ ಸಿಗಲಿಲ್ಲ, ಎಲ್ಲ ಅವ್ರ ಕ್ಯಾಮ್ರಾದಲ್ಲಿದೆ. ನನ್ನ ಹತ್ರ ಇರೋವಂಥ ಪ್ರಾಡಕ್ಟ್ಸಲ್ಲಿ ಅವಳನ್ನ ರೆಡಿ ಮಾಡಿದ್ದೀನಿ, ಆವಾಗಲೇ ತೋರಿಸಿದ್ನಲ್ಲ ಅಷ್ಟೇ. ಒಂದು 3ರಿಂದ 4 ಫೋಟೋಸ್ ಇದೆ ಅವಳದು ಸಿಂಗಲ್ದು. ಸೊ ಅದನ್ನ ಅಟ್ಯಾಚ್ ಮಾಡಿದ್ದೀನಿ. ಅದಾದಮೇಲೆ ನಾನು ನಮ್ಮ ಅಕ್ಕ ನಿಂತ್ಕೊಂಡಿರೋದು, ನನ್ನ ಫ್ಯಾಮಿಲಿ ನಿಂತಿರೋವಂಥ ಫೋಟೋಸ್ನ ಹಾಕ್ತಿದ್ದೀನಿ. ತುಂಬಾ ಏನು ಹೇಳ್ತಾರೆ, ತುಂಬಾ ಇಷ್ಟ ನಮ್ಮ ಅಕ್ಕಂಗೆ ಹೆಣ್ಮಕ್ಳು ಅಂತ ಅಂದರೆ. ಅದಕ್ಕೋಸ್ಕರ ಒಂದಷ್ಟು ಫೋಟೋಸ್ನ ಜಾಸ್ತಿನೇ ತೆಕ್ಕೊಂಡಿದ್ದೀವಿ. ಅಂದರೆ ಒಂದೊಂದು ಮಾತ್ರ ಅಟ್ಯಾಚ್ ಮಾಡಿದ್ದೀನಿ ಅಷ್ಟೇ ಈ ವಿಡಿಯೋಗೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಆದಷ್ಟು ಚೆನ್ನಾಗಿರೋ ವೀಡಿಯೋಸ್ನ ಚೆನ್ನಾಗಿ ತರೋದಕ್ಕೆ ಟ್ರೈ ಮಾಡ್ತೀನಿ, ಕುಕ್ಕಿಂಗ್ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ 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 ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ ನೀವೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗ್ತಾ ಇದ್ದೀರಾ ಅಂತ. ಹಾಂ, ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Love you all. Bye.